ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗ ಮಧು ಮಡಿವಾಳ್ ಮಾತಾಡ್ತಾ ಇರೋದು. ನಿಮಗೆ ಗೊತ್ತು, ನಾನು ಇತ್ತೀಚೆಗಷ್ಟೇ ಒಂದು ವಿಡಿಯೋ ಮಾಡಾಕಿದ್ದೆ. ನಾನು ಮಾಚಿದೇವರ ಮೂಲೆ ಗದ್ದುಗೆ ಹಾಗೂ ಜನನ ಸ್ಥಳವಾಗಿರುವಂತಹ ದೇವರ ಹಿಪ್ಪರಗಿ ಹೋಗ್ತೀನಿ ಅಂತ ಒಂದು ವಿಡಿಯೋ ಮಾಡಾಕಿದ್ದೆ. ತುಂಬ ಪ್ರತಿಕ್ರಿಯೆ ಕೊಟ್ಟಿದ್ದೀರಾ, ನನಗೆ ಬಹಳ ಖುಷಿ ಅನ್ನಿಸ್ತು. MM Deva YouTube channel ನಿಮಗಾಗಿ ಇರೋದು ಅಂತ ಬಹಳ ಅರ್ಥ ಮಾಡ್ಕೊಂಡಿದ್ದೀರಾ, ನನಗೆ ತುಂಬ ಖುಷಿ ಇದೆ. ನೀವು ಇಷ್ಟು ಅರ್ಥ ಮಾಡ್ಕೊಂಡ್ರೆ ಸಾಕು, ನಾನು ಯಾವ ಮಟ್ಟಿಗೆ ಬೇಕಾದರೂ ಶ್ರಮ ಪಡೆದುಕೊಳ್ಳೋದಕ್ಕೆ ನಾನು ರೆಡಿ ಇದ್ದೀನಿ. ಸ್ನೇಹಿತರೆ, ನೀವು ನೋಡ್ತಿದ್ದೀರಾ, ನಾನೀಗ ಕಾರ್ನಲ್ಲಿ ಹೋಗ್ತಾ ಇದ್ದೀನಿ ಮಾಚಿದೇವರನ್ನ ನೋಡೋದಕ್ಕೆ, ಮೂಲ ಗದ್ದುಗೆನ ನೋಡೋದಕ್ಕೆ, ಹಾಗೆ ಜನನ ಸ್ಥಳವಾದ ದೇವರ ಹಿಪ್ಪರಿಗೆನ ನೋಡೋಕ್ಕೆ. ಈಗೇನು ನೋಡ್ತಾ ಇದ್ದೀರಾ, ಪ್ರೆಸೆಂಟ್ ನಾನು ದೇವರ ಹಿಪ್ಪರಿಗೆ ರೀಚ್ ಆದೆ. ರೀಚ್ ಆಗಿ ನನಗೆ ಭಾಳ ಆನಂದ ಆಗ್ತಾಯಿತ್ತು, ಭಾಳ ಖುಷಿ ಆಗ್ತಾಯಿತ್ತು. ಎಷ್ಟು ಅಂದರೆ ಹೇಳ್ಕೊಳ್ಳೋಕ್ಕೆ ಆಗ್ತಿಲ್ಲ. ದಯವಿಟ್ಟು ಪೂರ್ತಿಯಾದ ವಿಡಿಯೋ ನೋಡಿ, ಒಳ್ಳೊಳ್ಳೆ ಮಾಹಿತಿ ಸಿಗುತ್ತೆ ನಿಮಗೆ. ಮಾಚಿದೇವರ ಬಗ್ಗೆ ಒಳ್ಳೊಳ್ಳೆ ಮಾಹಿತಿ ಸಿಗುತ್ತೆ. ಗ್ರಾಮದವರು ಸಹ ಮಾತಾಡಿದ್ದಾರೆ, ಅಲ್ಲಿನ ಗ್ರಾಮದ ನಿವಾಸಿಗಳು ಮಾತಾಡಿದ್ದಾರೆ. ಮತ್ತು ಎರಡು ತಲೆಮಾರಿನ ಹಿಂದೆ ಇದ್ದಂಥ ಶ್ರೀಗಳು ಅವರ ಕುಟುಂಬದವರು ಸಹ ನಮ್ಮ ಹತ್ರ ಮಾತಾಡಿದ್ದಾರೆ. ಅವರೇನು ಹೇಳಿದ್ರು, ಮಾಚಿದೇವರ ಖಡ್ಗದ ಬಗ್ಗೆ ಏನು ಹೇಳಿದ್ರು, ಮಾಚಿದೇವರ ದೇವ್ರ ಬಗ್ಗೆ ಏನು ಹೇಳಿದ್ರು, ಯಾವ್ಯಾವ ಥರ ಎಲ್ಲ ಮಾತಾಡಿದ್ವಿ. ದಯವಿಟ್ಟು ನೋಡ್ತಾ ಇರಿ. MM Deva YouTube channel ನಿಮಗೋಸ್ಕರ ಮಾಡಿರೋಂಥ ಚಾನಲ್ಲು. ಸಮುದಾಯದ ಏಳಿಗೆನೇ ನಮ್ಮ ಗುರಿ. ಸಮುದಾಯದ ಎಲ್ಲೇ ಕಾರ್ಯಕ್ರಮ ನಡೆದರೂ ನಾವು ಖಂಡಿತ ಅಲ್ಲಿ ಹಾಜರಾಗಿರ್ತೀವಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಸಮುದಾಯದ ಇನ್ನಷ್ಟು ನಿಮಗೆ ಗೊತ್ತಿರೋ ಅಂಥ ಕಾಂಟ್ಯಾಕ್ಟ್ ಲಿಸ್ಟಲ್ಲಿರೋರಿಗೆಲ್ಲರಿಗೂ ಕಳಿಸಿ, ಮಡಿವಾಳರಿಗೂ ಯೂಟ್ಯೂಬ್ ಚಾನಲ್ ಇದೆ ಅಂತ ಗೊತ್ತಾಗಲಿ. ಸ್ನೇಹಿತರೆ, ನಾವು ಈಗ ದೇವರ ಹಿಪ್ಪರಗಿ ಪ್ರೆಸೆಂಟ್ ದೇವರ ಹಿಪ್ಪರಗಿಯಿಂದ, ದೇವರ ಹಿಪ್ಪರಗಿಯಲ್ಲೇ ಇರುವಂಥ ದೇವಸ್ಥಾನದಿಂದ ಒಂದು 300 ಮೀಟ್ರ್ ದೂರ ಇರ್ಬೋದು ಅಷ್ಟೇ. ವಿಡಿಯೋ ನೋಡ್ತಾ ಇರಿ ಕೊನೆವರೆಗೂ ಅಂತ ಹೇಳ್ತಾ, ಒಳ್ಳೊಳ್ಳೆ ಮಾಹಿತಿ ಸಿಗುತ್ತೆ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡಿದ್ರೆ ಸ್ವಲ್ಪ ಆದರೂ ಮಾಹಿತಿ ಮಿಸ್ ಮಾಡ್ಕೊತೀರಾ ಅಂತ ಹೇಳ್ತೀನಿ ನಾನು. ದಯವಿಟ್ಟು ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಪೂರ್ತಿಯಾದ ವಿಡಿಯೋ ನೋಡಿ, ಎಲ್ಲ ಸಮುದಾಯದ ಬಂಧುಗಳಿಗೂ ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂದರೆ ಇದು ಮಡಿವಾಳರ ಕುಟುಂಬ, ಇದು ಮಡಿವಾಳರಿಗೋಸ್ಕರನೇ ಅಂತ ಮಾಡಿರೋ ಚಾನಲ್ಲು. ಆದಷ್ಟು ಬೇಗ ನಾನು ಮಾಚಿದೇವರ ದರ್ಶನ ನಿಮಗೆ ಮಾಡಿಸ್ತೀನಿ. ಇನ್ನೇನು ದೇವಸ್ಥಾನದ ಹತ್ರಕ್ಕೆ ಬಂದೇ ಬಿಟ್ವಿ ನಾವಂತೂ. ನನಗಂತೂ ಭಾಳ ಖುಷಿ ಆಗ್ತಾದೆ ನೋಡಿ. ಇದೇ ಗರ್ಭಗುಡಿ ಅಂದರೆ ಮಾಚಿದೇವರ ದೇವಸ್ಥಾನ. ಬನ್ನಿ ಒಳಗಡೆ ಹೋಗೋಣ.
ಓ ಗುಡಿ ಓಪನ್ ಇದೆ, ಅವ್ರಿಗೆ ಫೋನ್ ಹಚ್ಚೋದು ಇಲ್ಲ. ಶಿವ ತಂದೆ ಮಾಚಪ್ಪ.
ಸ್ನೇಹಿತರೆ ನಮಸ್ಕಾರ. ಮೈಯೆಲ್ಲ ಜುಮ್ ಅಂತ ಇದೆ, ಒಂದು ಏನು ರೋಮಾಂಚನ. ಫಸ್ಟ್ ಟೈಮು ನನ್ನ ಕುಲಗುರುಗಳಾದ ಮಡಿವಾಳ ಮಾಚಿದೇವರ ಸನ್ನಿಧಿಗೆ ನಾನು ಬಂದಿರೋದು ನನಗೆ ಭಾಳ ಖುಷಿ ಆಗ್ತಾಯಿದೆ. ಒಂಥರ ಏನು ಎಂದೂ ಕಾಣದ ರೀತಿ ಒಂಥರ ಸಂತೋಷನೂ ಸಹ ಆಗ್ತಾಯಿದೆ. ಏನು ಹೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಫಸ್ಟ್ ಟೈಮು ನನ್ನ ಕುಲಗುರುಗಳ ಮೂಲ ಸ್ಥಾನಕ್ಕೆ ಬಂದಿದ್ದೀನಿ, ಮೂಲ ಜಾಗಕ್ಕೆ ಬಂದಿದ್ದೀನಿ. ಒಬ್ಬ ಮಡಿವಾಳನಿಗೆ, ಮಡಿವಾಳನ ಯುವಕನಿಗೆ ನನಗೆ ಗೊತ್ತು, ನನ್ನ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇರಬೇಕಾದ್ರೆ ಎಷ್ಟೋ ಜನ ಮಾಚಿ ದೇವ್ರ ಬಗ್ಗೆ ಈ ನಡುವೆ ಇದು ಮಾಡ್ತಾ ಇದ್ದಾರೆ, ಏನು ವೀಡಿಯೋಸ್ಗಳು ಮಾಡಾಕ್ತಾ ಇದ್ದಾರೆ. ಆದರೆ ಅವ್ರಿಗೆಲ್ಲ ಒಂದು ಆಸೆ ಇದ್ದೇ ಇರುತ್ತೆ ಖಂಡಿತ, ಮೂಲ ಜಾಗಕ್ಕೆ ಹೋಗಿ ಬರಬೇಕು ಅಂತ. ಬಟ್ ಅವ್ರಿಗೂ ಇದೇ ಥರನೇ ಫಸ್ಟ್ ಟೈಮ್ ಬಂದಾಗ ಹಾಗೇ ಆಗುತ್ತೆ ಖಂಡಿತ. ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಫುಲ್ಲು ನೋಡಿ, ಫುಲ್ಲು ಜುಮ್ ಅಂತ ಇದೆ, ಮೈಯೆಲ್ಲ ಬಬಲ್ಸ್ ಬಂದ್ಬಿಟ್ಟಿದೆ. ತಿಳಿಸ್ಕೊಡ್ತೀನಿ, ಇಲ್ಲಿ ಮಾಹಿತಿ ಎಲ್ಲ ತಿಳಿಸ್ಕೊಡ್ತೀನಿ ನಿಮಗೆ.
ಸ್ನೇಹಿತರೆ, ಇದು ಗೋಪುರ, ಎಂಟ್ರೆನ್ಸ್ ಗೋಪುರ ನೋಡಿರ್ಬೋದು ನೀವು. ನಾನು ನೆಕ್ಸ್ಟ್ ಇದು ಕಾರ್ತಿಕ ಮಾಸದಲ್ಲಿ ಹಾಗೆ ನಾಳೆ ಬರುವ ಯುಗಾದಿ ಹಬ್ಬದಲ್ಲಿ ಏನು ಒಂದು ದೀಪ ಹಚ್ಚೋದಕ್ಕೆ ಇದಿರುವಂಥದ್ದು ದೀಪದ ಸ್ತಂಭ. ಈಗ ನಾವು ಮೇನಾಗಿ ಇಷ್ಟೊತ್ತು ಕಾಯ್ತಾ ಇದ್ದೀವಿ ಕಾತುರದಿಂದ ಮಾಚಿ ದೇವರ ಮೂಲ ಗದ್ದುಗೆ ನೋಡಬೇಕು ಅಂತ ಅಲ್ವಾ? ಸೊ ಅದನ್ನ ಆದಷ್ಟು ಬೇಗ ನಿಮ್ಗೆ ತೋರಿಸ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ. ಇಷ್ಟೆಲ್ಲ ನಿಮಗೋಸ್ಕರ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ, ಹಾಗೆ ಸಮುದಾಯದ ಬಂಧುಗಳಿಗೆ ಶೇರ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡಿ. ನಮ್ಮ ದೇವಸ್ಥಾನಕ್ಕೆ ಒಳಗಡೆ ಬಂದ್ರೆ ರೈಟ್ ಸೈಡಲ್ಲಿ ಒಂದು ಗದ್ದುಗೆ ಕಾಣಿಸುತ್ತೆ. ಇದು ಏನು ಮಲ್ಲಿಕಾರ್ಜುನ ಸ್ವಾಮಿಯವರ ಗದ್ದೆಗೆ ಅಂತ ಹೇಳ್ಬೋದು. ಸೊ ಇಲ್ಲಿ ಸುಮಾರು ಗದ್ದುಗೆಗಳಿದ್ದಾರೆ. ಅಂದ್ರೆ ಆಗಿನ ಕಾಲಘಟ್ಟದಲ್ಲಿ ಇರುವಂತ ಸಮುದಾಯದ ಏಳಿಗೆ ಬಯಸುವಂತ ಶರಣರ ಏನು ಸ್ವಾಮೀಜಿಗಳ ಒಂದು ಗದ್ದುಗೆ ಅನ್ಬೋದು. ಈಗ ನಾನು ಒಳಗಡೆ ಹೋಗ್ತಾ ಇದ್ದೀನಿ ನನ್ನ ಕುಲಗುರುಗಳನ್ನ ನೋಡೋದಕ್ಕೆ.
ನಮಸ್ಕಾರ. ದೇವರಹಿಪ್ಪರಗಿ ಎಲ್ಲಿ ಮಡಿವಾಳ ಮಾಚಿದೇವರು ಜನನಾಗ್ಯದ. ಆ ಜನನದ ಕಾಲಘಟ್ಟ ಕ್ರಿಸ್ತಶಕ 1120ರಿಂದ 1130ರೊಳಗ ಅಂತೇಳಿ ಒಂದು ಗ್ರಂಥದೊಳಗ ಉಲ್ಲೇಖ ಆಗ್ಯದ ರೀ. ಇದಕ್ಕೆ ಮೊದಲ ದೇವರಹಿಪ್ಪರಗಿ ಅಂತ ಕರಿತಿದ್ದಿಲ್ಲ, ಮಾಚಿ ದೇವರ ಹಿಪ್ಪರಗಿ ಅಂತ ಕರಿತಿದ್ರು. ಬರ್ತಾ ಬರ್ತಾ ದೇವರಹಿಪ್ಪರಗಿ ಅಂತ ಕರಿಲಾಕತ್ತಾರ. ಈಗ ದೇವರಹಿಪ್ಪರಗಿ ಬಸ್ ನಿಲ್ದಾಣಕ್ಕೆ ಮಡಿವಾಳ ಮಾಚಿದೇವರ ಬಸ್ ನಿಲ್ದಾಣ ಒಂದಿಟ್ಟದ್ರಿ. ಈ ಮಡಿವಾಳ ಮಾಚಿದೇವರ ಕುಲ ಗುರು ಕಲಿದೇವರ ದೇವ ಅಂತೇಳಿ, ಕಲಿದೇವರ ದೇವ ಅಂತ ಐತ್ರಿ ಇಲ್ಲಿ ಕಲ್ಮೇಶ್ವರ ದೇವಸ್ಥಾನದಲ್ಲಿ. ಅವರು ಇಲ್ಲೇ ಮಲ್ಲಿಕಾರ್ಜುನ ಗುರುಗಳ ಹತ್ರ ವ್ಯಾಸಂಗ ಮಾಡ್ಯಾರ ಅವರು ಮಡಿವಾಳ ಮಾಚಿದೇವರು. ಪರ್ವತಯ್ಯ ತಾಯಿ ಸುಜ್ಞಾನಮ್ಮ ಉದರದಲ್ಲಿ ಇವರು 1120 1130ರ ಕಾಲಘಟ್ಟದಲ್ಲಿ ಜನಿಸಿದರು. ಇವರ ಮಡದಿ ಮಲ್ಲಿಗಮ್ಮ ಅವರು. ಇವರು ಮೂಲತಃ ವೀರಭದ್ರನ ಅವತಾರಿಗಳು. ಇವರು ಮಡಿವಾಳ ಮಾಚಿದೇವರು ವೀರಭದ್ರನ ಎರಡನೇ ಅವತಾರಿನೇ ಮಡಿವಾಳ ಮಾಚಿದೇವರು. ಇದು ಮಡಿವಾಳ ಸಮಾಜಕ್ಕೆ ಹೆಮ್ಮೆ ಪಡುವಂಥದ್ದು. ಸಾಕ್ಷಾತ್ ಪರಶಿವನ ಅವತಾರಿ ಶ್ರೀ ಮಡಿವಾಳ ಮಾಚಿದೇವರು, ಶಿವನ ಸ್ವರೂಪ ಮಡಿವಾಳ ಮಾಚಿದೇವರು. ಇವರು ಕಲ್ಯಾಣ ಕ್ರಾಂತಿಯೊಳಗ ಬಹುಪಾಲ ಇವ್ರದ್ದು. ಶರಣರ ತಂದೆ ಅನ್ಸ್ಕೊಂಡಿದ್ದಾರೆ, ಬಸವಣ್ಣನವ್ರಿಗೆ ತಂದೆ ಅನ್ಸ್ಕೊಂಡಿದ್ದಾರೆ. ಯಾವ ಶರಣರ ಹತ್ರನೂ ಖಡ್ಗ ಇಲ್ಲ, ಮಡಿವಾಳ ಮಾಚಿದೇವರ ಹತ್ರನೇ ಖಡ್ಗ ಇರೋದು. ಉದ್ದೇಶ ಇವರು ವೀರಭದ್ರನ ಅವತಾರಿ, ದುಷ್ಟರ ಸಂಹಾರಕ್ಕಾಗಿ ಜನ್ಮ ತಾಳಿದವರು, ಶಿಷ್ಟರ ರಕ್ಷಣೆಗಾಗಿ ಬಂದವರು. ಇವರು ಶರಣರ ವಸ್ತ್ರಗಳನ್ನು ಮಡಿ ಮಾಡುವುದಷ್ಟೇ ಅಲ್ಲ, ಮನುಕುಲದ ಮೈಲಿಗೆಯನ್ನು ತೊಳೆದವರು ಮಡಿವಾಳ ಮಾಚಿದೇವರು.
ಈ ನಾವು ಇವತ್ತು ಏನು ಓದ್ತಾ ಇದ್ದೇವೆ ಎಲ್ಲಾ ಶರಣರ ವಚನಗಳನ್ನ, ಅದು ನಮ್ಮ ಕೈಗೆ ಸಿಗಲಾಕ ಕಾರಣೀಭೂತರಾದಂತಾರೆ ವಚನ ಸಂರಕ್ಷಕ ಶ್ರೀ ಮಡಿವಾಳ ಮಾಚಿದೇವ. ಮಡಿವಾಳ ಮಾಚಿದೇವರದ ಬಿರುದುಗಳು ಇವರು ಹಾಕಿದ್ರು. ಆಯಾ ಕವಿಗಳು ಮಹಾಶಿವಶರಣ ಮಡಿವಾಳ ಮಾಚಿದೇವರು, ಕುಲಗುರು ಮಡಿವಾಳ ಮಾಚಿದೇವರು, ಕಾರುಣ್ಯ ರತ್ನಾಕರ ಮಡಿವಾಳ ಮಾಚಿದೇವರು, ನಿರುಪಮ ಧ್ಯಾನಕ ನಿಧಿ ಮಡಿವಾಳ ಮಾಚಿದೇವರು, ರುದ್ರಮೂರ್ತಿ ಮಡಿವಾಳ ಮಾಚಿದೇವರು, ಜಂಗಮ ಜ್ಯೋತಿ ಮಡಿವಾಳ ಮಾಚಿದೇವರು, ವಚನ ಸಾಹಿತ್ಯ ಸಂರಕ್ಷಕ ಮಡಿವಾಳ ಮಾಚಿದೇವರು, ಶರಣ ಶ್ರೇಷ್ಠ ಮಡಿವಾಳ ಮಾಚಿದೇವರು, ಹಿಮಾಚಲ ಅಮಿತ ಮಹಿಮ ಮಡಿವಾಳ ಮಾಚಿದೇವರು, ವೀರಗಣಾಚಾರಿ ಮಡಿವಾಳ ಮಾಚಿದೇವರು, ನಿಜಶರಣ ಮಡಿವಾಳ ಮಾಚಿದೇವರು, ಕಾಯಕನಿಷ್ಠ ಮಡಿವಾಳ ಮಾಚಿದೇವರು, ವರ್ಣ ಸಾಕ್ಷಾತ್ಕಾರೇಶ್ವರ ಮಡಿವಾಳ ಮಾಚಿದೇವರು. ಇವು ಶರಣರು ಮಹಾಕವಿಗಳು ಬಿರುದು ಕೊಟ್ಟಿದ್ರಿ ಮಡಿವಾಳ ಮಾಚಿದೇವರು. ಈಗಿನ ಇದ್ರಾಗ ಜನಪದ ಕವಿಗಳು ಕೆಲವು ಬಿರುದವು. ಬಾಳಲೋಚನ ಅವತಾರಿ ಮಡಿವಾಳ ಮಾಚಿದೇವರು, ನರಲೋಕವ ಕಲಿರುದ್ರ ಮಡಿವಾಳ ಮಾಚಿದೇವರು, ಸಾರು ದಿವಟಿಗೆ ಮಡಿವಾಳ ಮಾಚಿದೇವರು, ಧೀರ ಕಾಯಕದ ಹುರಿಯಾಳ ಮಡಿವಾಳ ಮಾಚಿದೇವರು. ಇದು ಜಾನಪದ ಕವಿಗಳು ಬಿರುದು ಕೊಟ್ಟಿದ್ದು ಮಡಿವಾಳ ಮಾಚಿದೇವರು.
ಅಪ್ಪಾಜಿ, ಇದು ದೇವಸ್ಥಾನದ ವಿಸ್ತೀರ್ಣ ಎಷ್ಟಿದೆ?
ಇದು ಮಡಿವಾಳ ಮಾಚಿದೇವರು. ಇದು ಈಗ 1.5-2 ಎಕರೆ ಒಳಗ ಈ ದೇವಸ್ಥಾನ ಇದೆ ರೀ. ಈ ದೇವಸ್ಥಾನ
ಈಗ ಅಪ್ಪಾಜಿ, ಇಲ್ಲಿ ಪ್ರತಿ ವರ್ಷ ಯಾವ್ಯಾವ ದಿನ ಯಾವ್ಯಾವ ಇದ್ರಲ್ಲೆಲ್ಲ ಇಲ್ಲಿ ಪ್ರೋಗ್ರಾಮ್ಗಳು?
ಇಲ್ಲಿ ಮಡಿವಾಳ ಮಾಚಿದೇವ್ರದ್ದು ಒಂದು ಹೂವಿನ ತೇರು ಆಗ್ತದ್ರಿ.
ಓಕೆ.
ಹೂವಿನ ತೇರು ಎಳಿತೀವಿ. ಮತ್ತ ಯುಗಾದಿದಿಂದ 8 ದಿನ ಜಾತ್ರೆ ಇರುತ್ತೆ ರೀ. ಪ್ರತಿ ಅಲ್ಲಿ ಗದ್ದಿಗೆ ಮಠ ಇರ್ತದೆ, ಅಲ್ಲಿಂದ ಇಲ್ಲಿ ಉತ್ಸವ ಬರ್ತದ್ರಿ.
ಈಗ ಅಪ್ಪಾಜಿ, ವರ್ಷ ಪೂರ್ತಿ ತೆಗ್ದೇ ಇರ್ತೀರ? ಯಾರೇ ಭಕ್ತಾದಿಗಳು ಬಂದ್ರು
ಹಾ, ತೆರೆದಿರ್ತೇವ್ರಿ. ಅಂದ್ರೆ ಬೆಳಗ್ಗೆ 5:30 ಗಂಟೆಯಿಂದ 9 ಗಂಟೆ ತನಕ ಇರ್ತೇವ್ರಿ. ಆಮೇಲೆ ಸಾಯಂಕಾಲ 4:30 ಗಂಟೆಯಿಂದ 7 ಗಂಟೆ ತನಕ ಇರ್ತೇವ್ರಿ. ಮತ್ತೆ ಅಮಾವಾಸ್ಯೆ ಹುಣ್ಣಿಮೆ ಅಷ್ಟೊಂದು ಚಾಲು ಇರ್ತೇವ್ರಿ ಮುಂಚೆ.
ಅಂದ್ರೆ ತಾವುಗಳನ್ನು ಒಂದು ಸಮಾಜಕ್ಕೆ ಒಂದು ಜೊತೆಯಲ್ಲಿ ಇರ್ತೀರಾ ಅಂತ ಹೇಳ್ಬೋದು ಅಪ್ಪಾಜಿ.
ಹಾ, ಯಾವಾಗಲೂ ನಿಮ್ಮ ಅದ್ರಾಗ ಮಡಿವಾಳ ಸಮಾಜದವರು ಕರ್ನಾಟಕ, ಆಂಧ್ರ, ಕೆಲವರು ಮಹಾರಾಷ್ಟ್ರ, ತಮಿಳ್ನಾಡು, ಈ ಎಲ್ಲಾ ಜನ ಬರ್ತಾ ಇದ್ದಾರೆ.
ಯಾವಾಗ್ಲೂ ಯಾರೇ
ಕೆಲವರು ಬಿಹಾರದಿಂದನೂ ಬಂದಿದ್ದರು.
ಇಲ್ಲಿಗೆ ಬರ್ತಾರ?
ಹಾ, ಇಲ್ಲಿ ಬಂದಿದ್ದರು, ಬರ್ತಾ ಇದ್ದಾರೆ. ಆಂಧ್ರದವರು ಒಬ್ರು ಬಂದಿದ್ರು, ಅವರು ನೋಡ್ತಾ ಅವರು ಹುಡುಕ್ತಾ ಇದ್ರತ್ತ ಮೂಲ ಗದ್ದಿಗೆ, ಮಡಿವಾಳ ಮಾಚಿದೇವ್ರ ಮೂಲ ಗದ್ದಿಗೆ ಅಂತ ಹೇಳಿ. ಅವ್ರು ಒಂದ್ಸಲ ನೋಡ್ಕೊಂಡು ಹೋಗಿ ಆಮೇಲೆ ಒಂದ್ ಬಸ್ ಮಂದಿ ಬಂದ್ರು ಅವ್ರು. ಒಂದು ಬಸ್ ಮಂದಿ ಬಂದು ಹೋದ್ರು, ಮಂದಿ ಬಂದು ಹೋದ್ರು.
ಒಂದು ಬಸ್ ಸ್ನೇಹಿತರೆ, ನೋಡ್ತಾ ಇದೀವಲ್ಲ,
ನಮ್ಮ ಹಿರಿಯರು ಇವರು, ಮಡಿವಾಳ ಸಮಾಜದ ನಮ್ಮ ಊರಿನ ಹಿರಿಯರು ಇವರು. ಹಾ, ಇವರು.
ಪ್ರತಿ ಅಮಾವಾಸ್ಯೆ
ಮಡಿವಾಳ
ಮಡಿವಾಳ ಸಮಾಜದವರೇ ಎಲ್ಲೂರಿಂದ ಕೊಡ್ಲಾಕತ್ತಾರೆ. ಒಬ್ಬರು ಮೊನ್ನ ಇಲ್ಲೇ ಈ ಕೆಂಬೈದಿಂದ ಒಬ್ಬರು ಕೊಟ್ಟಿದ್ರು, ಆಮ್ಯಾಲ ಕೊಪ್ಪಳದಿಂದ ಒಬ್ಬರು ಕೊಟ್ಟರ. ಹಿಂಗ ಅಲ್ಲೇ ಒಂದು ಐದಾರು
ಅಂದ್ರೆ ಸಮುದಾಯದ ಬಂದು ಬರ್ತಾ ಇರ್ತಾರೆ, ಇಲ್ಲಿ ಬರ್ತಾ ಇರ್ತಾರೆ.
ಬಂದು ಅವರು ಇಲ್ಲಿ ಇದು ಮಾಡಿ ಹೋಗ್ತಾರೆ. ದಾಸೋಹ ಕೊಟ್ಟವರು ಬರ್ತಾರ, ಬಂದು ಅವತ್ತ ಪ್ರಸಾದ ತಗೊಂಡು ಮತ್ತು ಅವರು ಜರ ದೇವ್ರಿಗೆ ಇದು ಮಾಡ್ಕೊಂಡು ಹೋಗ್ತಾರೆ.
ತುಂಬಾ ಖುಷಿ ಆಯ್ತು ಅಪ್ಪಾಜಿ ನಿಮ್ಮನ್ನು ಮೀಟ್ ಮಾಡಿ. ಸ್ನೇಹಿತರೆ, ನೋಡ್ತಾ ಇದ್ದೀರಾ ಈಗ ಮಾಚಿದೇವರ ದೇವಸ್ಥಾನದಲ್ಲಿರುವಂತ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ ನಿಜವಾಗ್ಲೂ ಸ್ನೇಹಿತರೆ. ಎಷ್ಟು ಖುಷಿ ಆಗ್ತಿದೆ ಅಂದರೆ, ಇನ್ನೇನು ಬೇಕು ಗುರು ಲೈಫಲ್ಲಿ, ಇನ್ನೇನು ಬೇಕು ಸಾಕು ನನಗೆ. ನೋಡಿದ್ನಲ್ಲ ನನ್ನ ಕುಲಗುರುಗಳ ಮೂಲ ಗದ್ದುಗೆಯನ್ನು ನೋಡಿದ್ನಲ್ಲ, ಸಾಕು, ಬೇಜಾನ್ ಆಯ್ತು ನನ್ನ ಲೈಫಲ್ಲಿ. ಮತ್ತು ಏನು ಹೇಳ್ತಾರಲ್ಲ, ಈ ಸಂದರ್ಭನ ನಾನು ಬೇರೆ ಕಡೆ ಸಿಗಲ್ಲ ಅನ್ಕೊಂತೀನಿ. ಅಷ್ಟು ಮೈಯಲ್ಲೆಲ್ಲ ರೋಮಾಂಚನ, ನಾನು ಎಲ್ಲಿದ್ದೀನಿ ಅಂತ ನನಗೆ ಮರಿತಾ ಇದೆ, ಮರ್ತೋಗ್ತಾ ಇದೆ ಈಗ. ನಿಜವಾಗ್ಲೂ ತುಂಬ ಪ್ರೌಡ್ ಟು ಬಿ ಮಡಿವಾಳನ್. ಅದು ಮಡಿವಾಳನಾಗಿ ಅದು ಆ ಫೀಲ್ ಇದೆಯಲ್ಲ, ಬೇರೆಯೇ ಇದೆ.
ಇದು ಮಳೇಂದ್ರ ಶಿವಯೋಗಿಗಳು ಪಟ್ಟದೇವರು ಮೊದಲಿಂದ ಗದ್ದಿಗೆ ಮೊದಲಿದ್ದು ಪಟ್ಟದೇವರು ಮೊದಲ ಇದ್ದ ಸ್ವಾಮಿಗಳಕ್ಕಿಂತ ಮೊದಲನೇದು. ಹಾ, ಹಿಂದಿನ
ಅಂದ್ರೆ ಎಷ್ಟು ವರ್ಷ ಆಗಿರ್ಬೋದು
ಎಷ್ಟು ವರ್ಷ ಆಯ್ತು ನಾನು?
ಇದು ದೇವರಹಿಪ್ಪರಗಿ ಮಡಿವಾಳ ಮಾಚಿದೇವರ ಜನ್ಮಸ್ಥಾನ ರೀ. ಅವರು ಇಲ್ಲಿ ಎಲ್ಲ ಅವ್ರದ್ದು ಬಾಲ್ಯ ಎಲ್ಲ ಆಗಿದ್ದು, ಮನಿ ಅದಾವ ಅವ್ರದ್ದು, ವಿಭೂತಿ ಒಂದು ಮನೆ ಒಳಗೆ ಅದಾವ ವಿನಾಯಕರು ಇಲ್ಲಿ. ಹಾ, ಅದಾವ. ಅವ್ರ ಬಾಲ್ಯದಲ್ಲಿ ಇಲ್ಲೇ ಇದು ಮಾಡ್ಯಾರ. ಮುಂದೆ ಅವರು ಕಲ್ಯಾಣಕ್ಕೆ ಹೋಗ್ಯಾರ ಮುಂದೆ ಅವರು.
ಓಕೆ, ಈಗ ಇಲ್ಲಿ ಕುರುಹುಗಳನ್ನ ಏನ್ ಏನೇನು ನೋಡ್ಬೋದು ಅಪ್ಪಾಜಿ ನಾವು?
ಈ ಕುರುಗಳು ನಮಗ್ ತಿಳಿದ ಐಕ್ಯ ಸ್ಥಳನೂ ಇದೆ ಅಂತ ಹೇಳ್ತಾರ.
ಓಕೆ.
ಹಾ, ಮತ್ತು ಅವರು ಕುರುಗಳು ಅನ್ನೋದು ಅಲ್ಲಿ ಒಂದು ಊರೊಳಗೊಂದು ಬಯಲಾಗ್ಯದ, ಎಲ್ಲ ಅವ್ರ ವಂಶಕರು ಯಾರು ಇಲ್ಲಿ ಈಗ ವಂಶಸ್ಥರು.
ಹ್ಮ್ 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 ಹ್ಮ್
ಅದೊಂದು ಖಾಲಿ ಜಾಗ ಬೀಳ್ ಬಿದ್ದು ಬಿಟ್ಟದ ಈಗ, ಅದು ಯಾರು ಅಲ್ಲಿ ಯಾರು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಾ, ಅದೇ ಒಂದು ಇದು ಜಾಗ.
ಹ್ಮ್
ಮುಂದಿನಿಂದ ಕೂತ್ ಬಂದಾರ ಅವ್ರು. ವಿಭೂತಿ ಅವ್ರ ಪೂಜಾದ್ದು ಇದು ಸಾಮಗ್ರಿಗಳು ಇದ್ವು ಅವು.
ಹ್ಮ್ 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 ಈಗ ನೋಡಕ್ ಸಿಗ್ಬೋದಾ ಅಪ್ಪಾಜಿ?
ಹಾ, ಈಗ ಏನದು ಮತ್ತ ಅವ್ರು ಊರೇ ಬಿಟ್ಟು ಹೋಗ್ಬಿಟ್ಟಾರೆ ಅವ್ರು.
ಓಕೆ.
ಹಾ,
ಅಂದ್ರೆ ನೀವೆಲ್ಲ ನೋಡಿದೀರ ಅಪ್ಪಾಜಿ ಯಾವಾಗಾದ್ರೂ?
ನಮ್ಮ ಹಿರಿಯರು ನೋಡ್ಯಾರ್ರಿ, ನಾವೇ ನೋಡಿಲ್ಲ, ಹೇಳಿದ್ದು ಕೇಳಿವಿ ನಾವು.
ಓಕೆ. ಹ್ಮ್ ಹ್ಮ್. ಅಪ್ಪಾಜಿ, ಈಗ ಸೆನ್ಸೇಷನ್ ಅಂದ್ರೆ ಸಮುದಾಯದಲ್ಲಿ ಯುವಕರು ಎಲ್ಲ ಸೇರ್ಕೊಂಡು ಒಂದು ಖಡ್ಗನ ಇದೇ ಮಾಚಿದೇವರ ಖಡ್ಗ ಅಂತ ತೋರಿಸ್ತಾ ಇದ್ದಾರೆ.
ಅದೇನು ಇಲ್ರಿ ಅದು. ಹಾ ಹಾ, ಇಲ್ಲ, ಖಡ್ಗದ ಅವರು, ಅವ್ರದ್ದು ಖಡ್ಗದಾರಿನೇ ಅವರು.
ನೋಡಿದೀರಾ ಆ ಫೋಟೋ ಏನಾದ್ರು ನೋಡಿದೀರಾ? ಹ್ಮ್.
ಮತ್ತೆ ಬಿಜ್ಜಳನ ಇದನ್ನ ಮಾಡ್ಬೇಕಾದ್ರೆ ಖಡ್ಗದಿಂದ ಅವರು ಕೆಲಸ ಮಾಡ್ಯಾರ ಅವರು.
ಅಲ್ಲ, ಖಡ್ಗ, ಹೌದು ಹೌದು. ಹ್ಮ್ ಹ್ಮ್.
ಹಾ,
ಅಲ್ಲ, ನಾನು ನಿಮ್ಗೊಂದು ಫೋಟೋ ತೋರಿಸ್ತೀನಿ.
ಆ ಫೋಟೋದಾಗು ಖಡ್ಗದ ಮಗ್ಗಲ್ಕ ನೋಡ್ರಿ ಅಲ್ಲಿ.
ಹೌದು.
ಹಾ,
ಅಲ್ಲ, ಅವರು ಒಂದು ಫೋಟೋದಲ್ಲಿ ಒಂದು ಖಡ್ಗನೇ ಸಪ್ರೇಟ್ ಇದೆ, ಅದನ್ನ ನಾನು ತೋರಿಸ್ತೀನಿ ಮುಂದೆ ನೀವು.
ಹ್ಮ್ ಹ್ಮ್ ಹ್ಮ್. ಈಗ ಅವ್ರ ಖಡ್ಗ ಸ್ವಲ್ಪ ಹಿಂಗ ಇದು ಅದ, ಇದು ಸ್ಟೇಟ್ ಅದ.
ಹಾ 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 ಹಾ.
ಹಾ, ಅವ್ರ ಖಡ್ಗಗಳು ಹೆಂಗ ಅದಾವಪ್ಪ ಅಂದ್ರ ಕ್ರಾಸ್ ಅದಾವ, ಹಿಂಗ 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 ಅದಾವ ಅವು.
ಹೌದು ಹೌದು, ಒಂದು ಕ್ರಾಸ್ ಇದೆ. ಹೌದು ಹೌದು ಹೌದು. ಹಾ ಹೌದು, ನಾನು ಇದನ್ನ ಕೇಳ್ಪಟ್ಟಿದ್ದೀನಿ, ಕ್ರಾಸ್ ಇದೆ ಮಾಚಿದೇವರ ಒಂದು ಖಡ್ಗ ಅಂತ.
ಹಾ ಹಾ, ಖಡ್ಗ ಇದು ಸ್ಟೇಟ್ ಅದ, ಇದು ಸೀದಾ ಅದ ಹಿಂಗ.
ಹಾ, ಹೌದು ಹೌದು.
ಹಾ,
ಅಪ್ಪಾಜಿ, ನಾನು ಏನು ಕಾರಿಮನೆಯಲ್ಲಿ ಇದ್ದಾಗ, ಕಾರಿಮನೆಯಲ್ಲಿ ಮೂರ್ತಿ ಅನಾವರಣಗೊಂಡಾಗ ನಾನು ಹೋಗಿದ್ದೆ.
ಹ್ಮ್ ಹ್ಮ್.
ಆ ಟೈಮಲ್ಲಿ ಖಡ್ಗ ಇದೆ, ಯಾರ ಹತ್ರನೂ ಇದೆ, ಈಗ್ಲೂ ಇದೆ, ಅದನ್ನ ನೋಡ್ಬಹುದು ಅಂತ ಹೇಳಿದ್ರು. ಇದೆಯಾ ಅಪ್ಪಾಜಿ ಈಗ್ಲೂ ಅದು?
ಇರ್ಬೋದ್ರಿ ಅವು, ಎಲ್ಲಿ ಎಲ್ಲೆಲ್ಲಿ ಹೋಗಿ ಎಲ್ಲ ಇದು ಆಗಿಬಿಟ್ಟವ್ರಿ ಅವು. ಹಾ, ಮತ್ತೆ ಈ ವಚನಗಳು ಹೆಂಗ ಸಿಕ್ಕೋಲ್ಲ ಹಂಗ ಅದು ಇರ್ಬೋದು. ಮತ್ತೆ ಅವ್ರು ಖಡ್ಗ ಇಲ್ಲಾರ್ದೆ ಕೆಲಸನೇ ಮಾಡಿಲ್ಲ ಅವರು.
ಹ್ಮ್, ಹೌದು.
ಹಾ, ಅವನು ಬಿಜ್ಜಳನ ಸೈನ್ಯ ಬೆನ್ನತ್ತಿ ಬಿಟ್ಟದ ಅವ್ರಿಗೆ.
ಖಡ್ಗ ಒಂದು ಸಿಗ್ನಿಫಿಕೆಂಟ್.
ಬೆನ್ನ ಹತ್ತದಾಗ ಅದನ್ನ ಖಡ್ಗದಿಂದ ಅವ್ರು ಇದ್ರ ಹೋರಾಡ್ಕೊತ ಬಂದಾರ ಅವರು. ಹಾ, ಖಡ್ಗ ಇಲ್ಲಾರ್ದೆ ಕೆಲಸನೇ ಮಾಡಿಲ್ಲ ಅವರು. ಅವ್ರು ಆದಷ್ಟು ಮಡಿವಾಳ ಮಾಚಿದೆ ಒಂದು ನೀವು ಚಾನಲ್ ಮಾಡ್ರಿ ಅಂದ್ರೆ ಅದೇನು ಸಾಮಾನ್ಯ ಕೆಲಸ ಅಲ್ಲ, ಇದು ಒಳ್ಳೇದೇ ಅದ. ಒಬ್ಬ ಮಹಾ ವೀರಗಣಾಚಾರ್ಯ ಅವ, ಸಾಮಾನ್ಯ ಶರಣರೊಳಗೆ ಅತಿ ಶ್ರೇಷ್ಠ ಶರಣ.
ಹ್ಮ್ ಹ್ಮ್.
ಹಾ, ಬಸವಣ್ಣವರು ಮೊದಲು ಮಾಡಿ ಎಲ್ಲಾ ಶರಣರು ಅವನ್ನ ಮಡಿವಾಳ ಮಾಚಿ ತಂದೆ ಅಂತ ಅಂದಾರ. ಅವ್ರಿಗೆ ಯಾರು ಮಡಿವಾಳ ತಂದಿಲ್ಲ.
ಹೌದು ಹೌದು.
ಹಾ, ಮತ್ತು ಅವರು ಕಾಯಕದಿಂದ ಶರಣರ ಬಟ್ಟೆಗಳನ್ನು ಮಡಿ ಮಾಡ್ಲಕ್ಕ ಅದೊಂದು ಕಾಯಕದಿಂದ ಅವರು ಮಡಿವಾಳ ಅಂತ ಹಿಂಗ ಬಂದದ. ವೀರಗಂಟಿ ಅಂತ ಅವ್ರದ್ದು ಮೂಲ ಇದು ಅದ. ಎಲ್ಲ ಅವರು ಸಾಮಾನ್ಯ ಶರಣರಲ್ಲ, ಎಲ್ಲ ಶರಣರೊಳಗ ಅಗ್ರಮಾನ್ಯ ಶರಣವ ಮಡಿವಾಳ ಮಾಚಿದೇವ ಅಂದ್ರ.
ಅಂಥದ್ದು ಯೂಟ್ಯೂಬ್ ಮಾಡ್ರಪ್ಪ ಅಂದ್ರ ಒಳ್ಳೇದಲ್ಲಿ ನಿಮ್ಮ ಯೂಟ್ಯೂಬ್ ಅಗದಿ.
ಸಮುದಾಯದ ಏನೇ ಕಾರ್ಯಕ್ರಮಗಳಾಗಿದ್ರಪ್ಪಾಜಿ ಎಲ್ಲಿ ಎಲ್ಲಾದ್ರೂ ನೋಡಲ್ಲ ನಾವು.
ಹಾಂ ಹಾಂ ಹಾಂ
ಕರ್ನಾಟಕ ರಾಜ್ಯಾದ್ಯಂತ. ಇವತ್ತು ನಂದು ಮೂಲತಃ ಬೆಂಗಳೂರು, ಗದಗಲ್ಲಿ ನೂತನವಾದ ಮಾಚಿದೇವರ ಒಂದು ದೇವಸ್ಥಾನ ನಿರ್ಮಾಣ ಆಗ್ತಾ ಇದೆ, ನಾಳೆ ಪ್ರತಿಷ್ಠಾಪನೆ.
ಹಾಂ.
ಸೊ ನಾನು ಬೆಂಗಳೂರಿಂದ ಗದಗ 450 ಕಿಲೋಮೀಟರ್ ಆಗುತ್ತೆ. ಅದನ್ನ ತೋರಿಸ್ಬೇಕು ಜನಕ್ಕೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು.
ಈಗ ಈಗ ಎಲ್ಲ ಈಗ ಆಲ್ ಕರ್ನಾಟಕ ತುಂಬಾ ಮಡಿವಾಳ ಸಮಾಜದ ಜನರು ಅದಾರಲ್ಲ, ಎಲ್ಲರೂ ಅವನ ಬಗ್ಗೆ ಅಭಿಮಾನ ಅದ, ಅವನ ಬಗ್ಗೆ ಭಾಳ ಜಾಗೃತ ಆಗ್ಯಾರ.
ಹೌದು,
ಸಮಾಜ ಭಾಳ ಉದ್ಧಾರ ಆಗ್ಲಕತ್ತದ.
ನಿಜ ನಿಜ.
ಅದ್ ಮಡಿವಾಳ ಮಾಚಿದೇವನ ಆಶೀರ್ವಾದದಿಂದ ಬಿದು ಆಲಪ್ಪ ಅಂತ ನಮ್ಮದು ಹಾರೈಕೆ.
ತುಂಬಾ ತುಂಬಾ ಖುಷಿ ಆಯ್ತಪ್ಪಾಜಿ. ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ ಸಮುದಾಯಕ್ಕೆ. ಒಂದು ಏನೋ ಒಂದು ಗೊತ್ತಿಲ್ದೇನೋ ಆಗ್ತಿರೋಂಥ ಒಂದು ಕಾರ್ಯನ ನೀವು ತೋರಿಸ್ಕೊಡ್ತಿದ್ದೀರಾ. ಯಾಕೆಂದ್ರೆ ಆ ಖಡ್ಗ ವಿಚಾರವಾಗಿ ನೀವು ಒಂದು ಒಂದು ಹೇಳಿದ್ರಲ್ಲ, ಮಾಚಿದೇವರ ಖಡ್ಗ ಒಂದು ಕ್ರಾಸ್ ರೀತಿ ಇತ್ತು ಅಂತ. ಅದು ಏನು ನಾನು ಒಂದು 2-3 ವಚನಗಳಲ್ಲೂ ಕೇಳಿದ್ದೀನಿ ಹಾಗೂ ಒಂದೆರಡು ಪುಸ್ತಕಗಳಲ್ಲೂ ಓದಿದ್ದೀನಿ.
ಅವ್ರ ಖಡ್ಗ ಹಿಂಗೆ ಸೀದಾ ಇದು ರಾಜ ಮಹಾರಾಜರ ಕೈಯಿಂದ ಅನಸ್ತದ ನನ್ನ ತರ್ಕಿನ ಪ್ರಕಾರ.
ಓಕೆ.
ಅವ್ರ ಖಡ್ಗ ಹಿಂಗ್ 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 ಹೊಡ್ಕೋತ ಬಂದಾರ ಅವರು. ಸಂಹಾರ ಬಿಜ್ಜೆಯನ್ನು ಸಂಹಾರ ಮಾಡ್ಯಾರ ಅವರು. ಆನೆ ಮೊದಲು ಎಲ್ಲಾನು ಸಂಹಾರ ಮಾಡ್ಕೋತ ಬಂದಾರ ಅವರು. ಈ ಖಡ್ಗಲಿಂದ ಅದು ಹಂಗ ಅಷ್ಟು ಡೈರೆಕ್ಟ್ ಆಗೋದಿಲ್ಲ ಅದು. ಅವ್ರ ಖಡ್ಗ ಹಿಂಗ.
ಖಡ್ಗನ ಯಾರಿಗೂ ಸಿಕ್ಕಿಲ್ಲ,
ಸಿಕ್ಕಿಲ್ಲ ಅದು,
ನೋಡೇ ಇಲ್ಲ ಅಲ್ವಾ ಅದು?
ಎಲ್ಲ ನೋಡಿ
ಇಲ್ರಿ, ಸುಮ್ಮನೆ ಹಿಂಗೆ ಏನೋ ಕಟ್ಟು ಕತ್ತಿ ಹೇಳ್ಕೊತ ಹೋಗ್ತಾರ.
ಈಗ ಐಕ್ಯ ಸ್ಥಳ ಇದೆ ಅಂತ ಹೇಳ್ತಾರ. ಈಗ 3-4 ವರ್ಷ ಆಯ್ತು ಅವ್ರು ಇವ್ರು ಹೊಂಟಾರ. ಇದು ಯಾವ್ರಿ
4 ವರ್ಷ ಆಯ್ತು ಕಾರ್ಯಮಣಿ ಅಂತ.
ಕಾರ್ಯ.
ಕಾರಿ ಮನಿ ಅಂತ ಅವ್ರೇ ನಂಬಲ್ಲಿ ಐಕ್ಯ ಆಗ್ಯದ.
ಎಲ್ರಿ ಇದು ಐಕ್ಯ ಗದ್ದಿಗೆ, ಐಕ್ಯ ಸ್ಥಳದ ಗದ್ದಿಗೆನೇ ಇದೆ ರೀ.
ಇದು ಐಕ್ಯ ಸ್ಥಳದ ಗದ್ದಿಗೆನೇ ಇದೆ.
ಮಡಿವಾಳ ಊರಾಗ ಇರ್ತಿತ್ತು ಇದು, ಅವ್ರ ಗದ್ದಿಗೆನೇ ಇದೆ, ಮೂಲ ಗದ್ದಿಗೆನೇ
ಮೂಲ ಗದ್ದಿಗೆನೇ ಇದೆ ರೀ. ಐಕ್ಯ ಸ್ಥಳ ಆಗಿದ್ದ ಮೂಲ ಗದ್ದಿಗೆನೇ ಇದೆ.
ಮತ್ತೆ ಬಸವ ಪುರಾಣದಾಗಾದ್ರೂ ಐಕ್ಯ ಸ್ಥಳ ಇದೇ ಬರ್ತದ, ದೇವರಿಬ್ಬರಿಗೆ ಅಂತೇಳಿ ಬರ್ತದ.
ಉಲ್ಲೇಖ ಅದ ರೀ ದೇವರಿಬ್ಬರಿಗೆ ಅಂತೇಳಿ.
ನಮ್ಮ ಅಣ್ಣೊಬ್ಬರಿಗೆ ಕೇಳಿದ್ರಿ.
ಅದ ನಿಖರವಾದಂಥದ್ದು ಯಾರ ಕಡೆ ಇಲ್ಲ ನೋಡ್ರಿ ಅದು.
ಹೌದು, ಅದೇ.
ನೋಡ್ರಿ, ಮಡಿವಾಳ ಮಾಚಿದೇವ್ರದ್ದು ಅವ್ರು ಕ್ರಾಂತಿಕಾರಿ ಯುದ್ಧ ಆದಾಗ ಉಳಿವಿಗೆ ಹೋಗಿದ್ರು. ಅವ್ರಿಗೆ ಬಲಗೈ ಪೆಟ್ ಬಿದ್ದಿತ್ತು. ಕಾರಿಮನಿಯೊಳಗ ಅವರು 45 ದಿನಗಳ ಕಾಲ ವಿಶ್ರಾಂತಿ
ಇದ್ದವ್ರು
ಪಡ್ಕೊಂಡು ಮತ್ತೆ ದೇವರಿಪ್ರಿಗೆ ಬಂದ್ರು ಅವ್ರು.
ಇವರೇ ಅದನ್ನ ಇದು ಮಾಡಿದವರು.
ಅವ್ರು ಹೊಳ್ಳಿ ಬಂದಿದ್ರು ಅಲ್ಲಕ್ಕೊಂದು ಉದಾಹರಣೆ ಅವ್ರ ವಚನದಾಗ ಅದ ರೀ.
ಭಾಳ
770 ಅಮರಂಗಗಳು ಕೈಲಾಸಕ್ಕೆ ಹೊರಟಿತ್ತು ಅಂತೇಳಿ ಹಾಡ ವಚನದಾಗ ಅದ. ಅಂದ್ರೆ ಅವ್ರೆಲ್ಲಾ ಕೈಲಾಸಕ್ಕೆ ಹೋದ್ಮೇಲೆ ಇವ್ರು ಬರ್ದಿರ್ಬೇಕಲ್ಲ ಮಡಿವಾಳ ಮಾಚಿದೇವ್ರು.
ಇವ್ರು ಬಿಡ ಒಂದು ಈ ಒಂದು ಒಂದು ಗುಡ್ಡೆ ಈ ಮತ್ತೆ ನಮ್ಮ ಸಿದ್ದಪ್ಪ ಗೌಡ ಅಂದ್ರ ಅವ
ಹೌದು.
ಆ ವಚನದಾಗ ಐತ್ರಿ.
ಬಲಾಢ್ಯ ಹಳ್ಳ್ಯಾಗ.
ಆ ರಾಗಿಂದ ಇಲ್ಲಿ ಬಂದು ಇಲ್ಲಿ ಐಕ್ಯ ಆದ್ರು. ಇಲ್ಲಿ ಐಕ್ಯ ಅಲಕ್ ಅವರು ಇಲ್ಲಿ ಶರಣರು.
ಅವನು ಪೂರಾ ಮ್ಯಾಗ ಬರ್ಕೋತಿಲ್ಲ ತಾವು ಪಡಸಲಿಗ್ಯಾಗ, ಅಲ್ಲೇ ಪಡ ಕುಂದಿರ್ತಿದ್ನತ್ತಿವ.
ಇಲ್ಲಿ ಐಕ್ಯ ಆಗುವತ್ನ ನಮ್ಮ ಊರಾಗ ಒಬ್ರು ತಡಪಟ್ಟಿ ಅಂತ ಒಬ್ರು ದೊಡ್ಡ ಸಮುದಾಯ ಇತ್ತು, ತಡಪಟ್ಟಿ ಅಂತ ತಡಪಟ್ಟಿ ಮನೆತಾನ ಅಂತ ಹೇಳಿ ಅವರು ಇದು ಐಕ್ಯ ಆಗೋದು ನೋಡಿದ್ರು.
ಬಟ್ ಬಂದಿದ್ದನು ಮ್ಯಾಗ ಹೋಗಿಲ್ಲ ತಾವ. ಏನಿ ಅಲ್ಲೇ ಕುಂದ್ರ ನಿನ್ ಜಾಗ ಅದೇ.
ಅವರು ಜೀವಂತ ಸಹ ಇದು ಆಗ್ಯಾರ ಅವರು.
ಓ, ಜೀವಂತ
ಜೀವಂತ ಆಗಿದ್ದಾರೆ ಅವರು.
Okay okay.
ಇಲ್ಲಿ ಐಕ್ಯ ಅದು ನೋಡಿದ್ರು. ಆ ತಡಪಟ್ಟಿಯವರು ನೋಡಿದ ಕೂಡಲೇ ಆ ತಡಪಟ್ಟಿಯವನಿಗೆ ಬಂದ ಕ್ಷಣ ಅಪ್ಪ ಹೋಗ್ಬೇಡಪ್ಪ ಅಂತ ಅವ್ನು ತೆಕ್ಕಿ ಬಡ್ಕೊಂಡ ಅವ್ರಿಗೆ, ಮಡಿವಾಳ ಮಾಸ್ದವ್ರಿಗೆ ಹೋಗ್ಬೇಡ್ರಿ ಹೋಗ್ಬೇಡ್ರಿ.
ತಡೆ ಹಿಡ್ಕೊಂಡ್ರು.
ತಲೆ ಹಿಡ್ಕೊಂಡ್ರಿ.
ಓಕೆ,
ಅದಕ್ಕ ಇಲ್ಲ, ನೀವು ನಾ ಹೋಗಿದ್ದು ಹೇಳ್ಬಾರ್ದು, ನಾವು ಶರಣ ಬಂದ್ ಹ್ಯಾಂಗ್ ಬಂದೇವ್ ಹಂಗೆ ಹೋಗ್ತೇವಿ, ನಾವ್ ಹೋಗಿದ್ದು ಯಾರಿಗೂ ಹೇಳ್ಬಾರ್ದು, ಬೈಲಾಗ ಬಂದೇವಿ ಬೈಲಾಗೆ ಹೋಗ್ತೇವೆ ಅಂತ ಎಲ್ಲಂ ಪ್ರಭುಗಳ ವಚನ ಅದಲ್ಲ, ಹಂಗ ಅವ್ರು ಹೇಳ್ಬಾರ್ದು ಅಂತ ಹೇಳಿ ಹೇಳಿದ್ರೆ ನೀನು ವಂಶ ನಿರ್ವಂಶ ಮಾಡ್ತೀನಿ ಅಂತ ಹೇಳಿದ್ರು ಅವ್ರು ತಡ್ಪಟ್ಟಿಯವ್ರು ಅವನಿಗೆ. ಅವ್ರು ನನ್ನ ವಂಶ ನಿರ್ವಂಶ ಆದ್ರ ಅಲ್ಲ ಅಂತ ಹೇಳಿ ಅವಾಗ ಈ ಮಂದಿರ ಕಟ್ಸಿದ್ರು ಅವ್ರು. ಅವಾಗ ಈ ಗದ್ಗೆದಲ್ಲಿ ಕಟ್ಸಿದ್ದ ಅವಾಗ ಅವ್ರ ವಂಶ ನಿರ್ವಂಶ ಆಗ್ತಾ ಹೋಗಿತ್ತು. ಮತ್ ಬೇರೆದವ್ರು ದತ್ತಕ್ ತಗೊಂಡ್ ದತ್ತಕ್ ತಗೊಂಡ್ ಮಾಡ್ತಾ ಇದ್ದಾರೆ ನಮ್ದವ್ರು.
ಈಗ್ಲೂ ದತ್ತಕ್ ತಗೊಂಡು ಅವರ.
ಈಗಲೂ ಹಂಗೆ ದತ್ತಕ್ ತಗೊಂಡಿದ್ದಾರೆ
ಓಕೆ,
ಈಗ ಅವ್ರ ಮನೆಯೊಳಗೆ ಅದು ಇದ್ದಿದ್ದು. ಈಗ ವಿಭೂತಿ ಅವರು ಕುಂದದು ಕಡಾವಿ ಮಣಿ ಅವು ಏನು ಅವ್ರ ಸಾಮಗ್ರಿ ಪೂಜಾ ಸಾಮಗ್ರಿಗಳು ಸಿಗೋದು ಅದೇ ಮನೆಗೆ ಈಗ ಅದು.
ಎಲ್ಲ ಅಲ್ಲೇ ಇದ್ದು.
ಅದು ಅಪ್ಪಾಜಿ ಈ ಗದ್ದುಗೆ ಬಗ್ಗೆ ಹೇಳ್ತಾ ಇದ್ರಿ.
ಇದು ಗದ್ದಿಗೆ ನೋಡ್ರಿ, ಮಡಿವಾಳ ಮಾಚಿದೇವರು, ಇದು ಪೀಠಾಧಿಕಾರಿಗಳು ಇವರು.
ಹಾ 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 ಓಕೆ, ಅವಾಗ
ಮೊದಲ ಇದು ವಿರಕ್ತರದಿತ್ತು.
ಹಾ ಹಾ
ಇದು ವಿರಕ್ತ ಮಠ. ಇದು ಮಡಿವಾಳ ಮಾಚಿದೇವನ ಮಠ, ವಿರಕ್ತರ ಮಠ. ಇವ್ರು ನಮ್ಮ ಮುತ್ತೆಯವರು ಇವರು.
ಹ್ಮ್ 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 ಹ್ಮ್
ನಮ್ಮ ಅಪ್ಪನ ಕಾಸ ದೊಡ್ಡಪ್ಪ ಇವರು. ಇವರು ತರುವಾಯ ಈ ಸದ್ಯ ಇದ್ದವ್ರು ಇವ್ರು ಎರಡನೇದವ್ರು. ನಾವು ಏನ್ ಮಾಡಿಬಿಟ್ಟಿವಿ ಅದನ್ನ ನಮ್ಮ ಬೇಡ ತೆಗ್ಸಿಂದ ಸ್ವಾಮಿಗಳಿಗೆ ಇರ್ಲ ತೆಗ್ಸಿಂದ ಸ್ವಾಮಿಗಳಿಗೆ ಕೊಟ್ಟಿದ್ದದು ಇದು. ಮತ್ತ ಆಸ್ತಿ ಇತ್ತು ಮಠಕ್ಕ ತೆಗ್ಸಿಂದ ಇವರು ಸ್ವಾಮಿಗಳು ಇವರು.
ಹಾಗೆ ಮುಂದೆ ಬನ್ನಿ.
120 ವರ್ಷ ಹಿಂದಿನವ್ರು ಇವರೇ. ಇವ್ರ ತರುವಾಯ ಸದ್ದಿದ್ದವು ಅಲ್ಲಿ ಗದಿಗೆ ಕೇಳಿದ್ರೆ ನೀವು ಮಳೆಯಪ್ಪ ಮುತ್ಯಾರ ಅಂತೇಳಿ ಅವ್ರಾದ್ರು.
ಹಾ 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 ಹಾ
ಅವ್ರ ತರುವಾಯ ಈ ಸದ್ ಮಡಿವಾಳ ಸ್ವಾಮಿಗಳ ತೆಗ್ಸಿಂದ ಈಗ ಇವರು ತರ ಎರಡನೇದವ್ರು ಈ ಸದ್ಯ ಇದ್ದವ್ರು ಇವರು.
ನಿಮ್ಮಿಂದ ಬಹಳ ಒಂದು ಉಪಯುಕ್ತವಾದ ಮಾಹಿತಿ ಸಿಕ್ಕುದು, ಪೂಜ್ಯರಿಂದ ಇರ್ಬೋದು, ಗುರುಗಳು ನಿಮ್ಮಿಂದ ಇರ್ಬೋದು, ತರ ನಮ್ಗೆ ಸಿಕ್ಕಿದೆ.
ಇಲ್ಲಿ ಆಲ್ಮೋಸ್ಟ್ ಈ ಸದ್ಯ ಮಡಿವಾಳರತ್ತೆ ಯಾರು ಬಕ್ಕುತ್ತರು ಎಲ್ಲರೂ ಅದಾರ ಈ ಸದ್ಯ ಇವನಿಗೆ.
ಇಲ್ಲ
ಹಾ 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 ಹ್ಮ್
ಈ ಸದ್ಯ 100ಕ್ಕೆ 80% ಎಲ್ಲ ಹಿಂದೂ ಲಿಂಗಾಯತ
ಮಡಿವಾಳ
ಹೌದು.
ಇವರೇ ಅದಾರ.
ಇಲ್ಲಿ ಹೆಂಗಂದ್ರಿ, ಇಲ್ಲಿ ಪಂಚಮಸಾಲಿ, ಬನಜಿಗೆ, ಮತ್ತ ಕುಂಬಾರು, ಹಡಪದರು, ಸ್ವಾಮಿಗಳು, ಎಲ್ಲ ಜಾತಿಯವರು ಇಲ್ಲಿ ಮನಿ ದೇವ್ರ ಮಡಿವಾಳ ಮಾಚಿದೇವ್ರು.
ಹಡಪದವರು ಎಲ್ಲರೂ ಭಕ್ತರದಾರ ಈಗ. ಮಾಡಿದ ಮತ್ತೆ ಮಾತಿದೇವ ಮನಿ ದೇವರು ಇವರು.
ಊರಿಗೆ ಮನೆ.
ನೀವು ಊರಿಗೆ ರೀ ರಡ್ಡೇರ್ ಕುಲಕ್ರಿ, ರಡ್ಡೇರಿಗೆ ಮನಿ ದೇವ್ರ
ಮತ್ತ ಇವರು ಕುಲಗುರುನು ಇಲ್ಲೇ ಅದಾರ, ಕಲ್ಮೇಶ್ವರ ಅಂತೇಳಿ.
ಕಲಿದೇವ್ರ ದೇವ
ಹಾ ಹೌದೌದು.
ಆ ವಚನದೊಳಗ ಕಲಿದೇವರ ದೇವತೆ ಏನ್ ಬರ್ತದಲ್ಲ ಅದು ಊರಾಗದ ಗುಡಿ, ನೀವು ಅಲ್ಲಿ ಹೋಗಿ ನೋಡ್ಬೋದು.
ಹೇಳದಲ್ರ, ಕಲಿದೇವ್ರ ದೇವ ಅವ್ರದ್ದು.
ಕಲ್ಮೇಶ್ವರ ಗುಡಿ ಅಲ್ಲಿ ವಚನದೊಳಗ ಬರ್ತದ ಒಂದು ಪುರಾಣದಾಗ. ಆ ಬಸವಣ್ಣಗ ಕಬ್ಬು ತಿನ್ನಿಸ್ಯಾರತಿ ಮಡಿವಾಳ ಮಾಚಿದೇವರು. ಈಗ ನೀವು ಹೋದ್ರು ಅಲ್ಲಿ ಸಿಗ್ತಾವ, ಊರಾಗದ.
ಈ ಊರಲ್ಲಿ
ಕಲ್ಮೇಶ್ವರ ಮಡಿವಾಳ ಮಾಚಿದೇವರು ಗುರು.
ಒಳ್ಳೆ ಉಪಯುಕ್ತವಾದ ಮಾಹಿತಿ ಸಿಕ್ತಬೋದು ನಿಮ್ಗಳ ಕಡೆಯಿಂದ. ನನ್ನ ಕಡೆಯಿಂದ ತುಂಬಾ thanks ನಿಮ್ಮೆಲ್ರಿಗೂ, ಧನ್ಯವಾದಗಳು.
ಧನ್ಯವಾದ.